ನಮಸ್ಕಾರ ರೈತ ಮಿತ್ರರೇ, ನೀವು ನೋಡ್ತಾ ಇದ್ದೀರಾ ಇದು 15 ನಂಬರ್ ಪಪಾಯ ಪ್ಲಾಟ್. ಈ ಪ್ಲಾಟ್ ಬಂದ್ಬಿಟ್ಟು ರಾಣೆಬೆನ್ನೂರು ತಾಲೂಕಲ್ಲಿ ಸ್ನೇಹಿತರೊಬ್ಬರು ಬೆಳೆದಿದ್ರು. ನಾವು ಈ ಪ್ಲಾಟಿಗೆ ವಿಸಿಟ್ ಮಾಡಿ ನೋಡಿದಾಗ ಈ ಪ್ಲಾಟಲ್ಲಿ ಬಂದಿರೋ ಕಾಯಿಗಳೆಲ್ಲ ಚುಕ್ಕಿ ಬಂದಿದೆ. ತುಂಬ ಒಳ್ಳೆ ಪ್ಲಾಟು, ತುಂಬ ಚೆನ್ನಾಗಿ ಕಾಯಿನ ಇದುವರೆಗೂ ಕಟಿಂಗ್ ಮಾಡಿದ್ದಾರೆ. ಆದರೆ ಈಗ ಮಳೆ ಇಬ್ಬನಿಯಿಂದಾಗಿ ಅಥವಾ ಕೆಲವೊಂದು ತಪ್ಪುಗಳಿಂದಾಗಿ ಈ ಪಪ್ಪಾಯದಲ್ಲಿ ವೈರಸ್ ಬಂದಿಲ್ಲ, ಆದರೆ ಚುಕ್ಕಿ ಬಂದಿದೆ. ಇದನ್ನು ಮಾರ್ಕೆಟಿಗೆ ಸೇಲ್ ಮಾಡಲಿಕ್ಕೆ ರೈತರು ತಗೊಂಡು ಹೋದರೆ ಯಾರೂ ಪರ್ಚೇಸ್ ಮಾಡ್ತಾ ಇಲ್ಲ. ಹಾಗೆ ಈ ಪಪ್ಪಾಯನ ಆಲ್ಮೋಸ್ಟ್ ಫ್ಯಾಕ್ಟ್ರಿಗಳಿಗೆ ಹೊಡಿಲಿಕ್ಕೆ ಯೂಸ್ ಮಾಡಬಹುದು ಅಷ್ಟೇ ವಿನಃ ಜನರಿಗೆ ತಿನ್ನಲಿಕ್ಕೆ ಇದನ್ನು ಯಾರೂ ಲೈಕ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಈ ಪ್ಲಾಟಿನ ರೈತರು ಮಾಡಿರುವ ಒಂದು ತಪ್ಪಿಂದ ಈ ರೀತಿಯಾಗಿದೆ. ಯಾಕೆ ಈ ರೀತಿಯಾಗಿದೆ, ಇದರ ಕಾರಣ ಈ ರೈತರು ಮಾಡಿರೋ ತಪ್ಪೇನು ಅಂತ ಕೇಳೋದಾದರೆ, ಈ ಪಪ್ಪಾಯ ಪ್ಲಾಟಲ್ಲಿ ಮಧ್ಯ ಕೆಲ ದಿನಗಳ ಹಿಂದೆ, ಮೋಸ್ಟ್ಲಿ ಒಂದು ತಿಂಗಳ ಹಿಂದೆ ಪಪ್ಪಾಯ ಯಾರೂ ಕಟಿಂಗ್ ಮಾಡಲೇ ಇಲ್ಲ. ಆ ಸಂದರ್ಭದಲ್ಲಿ ಪಪ್ಪಾಯ ಗಿಡದಲ್ಲಿ ಹಣ್ಣುಗಳಾದವು, ಹಣ್ಣುಗಳೆಲ್ಲ ಕೊಳ್ತೋದ್ವು. ಕೊಳ್ತೋದ ನಂತರ ಆ ಹಣ್ಣನ್ನು ಇವರು ತೆಗೆದು ಎಸಿದೇನೆ ಅದೇ ಪ್ಲಾಟಲ್ಲಿ ಹಾಗೆ ಉಳಿಸ್ಕೊಂಡ್ರು. ಆ ಉಳಿಸ್ಕೊಂಡಿರೋ ಪಪ್ಪಾಯ ಅದರಲ್ಲಾದಂಥ ನುಸಿಗಳಾಗಿರ್ಬೋದು, ನೊಣಗಳಾಗಿರ್ಬೋದು, ಚಿಟ್ಟೆಗಳಾಗಿರ್ಬೋದು, ಅದು ಬೇರೆ ಕಾಯಿಗಳನ್ನು ಡ್ಯಾಮೇಜ್ ಮಾಡಿದೆ. ರೈತರು ಮಾಡಿರೋ ತಪ್ಪು, ದೊಡ್ಡ ತಪ್ಪು ಅಂತಂದರೆ ಇದರಲ್ಲಿ ಅವರು ಆ ಹಣ್ಣುಗಳನ್ನು ಕಿತ್ತು ಎಸಿಬೇಕಿತ್ತು, ಆದರೆ ಎಸ್ದಿಲ್ಲ. ಅದರಿಂದಾಗಿ ಇದರಲ್ಲಿರೋಂಥ ಎಲ್ಲ ಬಾಕಿ ಉಳಿದಿರೋಂಥ ಪಪ್ಪಾಯ ಕಾಯಿಗಳೆಲ್ಲ ಡ್ಯಾಮೇಜ್ ಆಗಿದೆ. ಈಗ ಆಲ್ಮೋಸ್ಟ್ ಈ ಪ್ಲಾಟನ್ನು ನಾವು ನಿನ್ನೆ ವಿಸಿಟ್ ಮಾಡಿದಾಗ ಇದರಲ್ಲಿರೋಂಥ ಯಾವುದೇ ಪಪ್ಪಾಯ ಕೂಡ ಮಾರ್ಕೆಟಿಗೆ ವ್ಯಾಲ್ಯೂಬಲ್ ಇಲ್ಲ, ಯಾರೂ ತಗೊಳ್ಳೋದಿಲ್ಲ ಇದನ್ನು ತಗೊಂಡೋದಾಗ. ಈಗ ಇದನ್ನು ಫ್ಯಾಕ್ಟ್ರಿಗಳಿಗೆ ಹಾಕ್ಲಿಕ್ಕೆ ಮಾತ್ರ ಸೀಮಿತವಾಗಿತ್ತು. ತುಂಬ ಬೇಜಾರಾಯಿತು, ನೋಡಿದ್ವಿ, ತುಂಬ ಕಾಯಿಗಳು ಇನ್ನೂ ಇತ್ತು. ಇನ್ನೂ 6 ತಿಂಗಳು ಒಂದು ವರ್ಷದವರೆಗೂ ಇವರು ಕಾಯಿ ಕಟಿಂಗ್ ಮಾಡ್ಬೋದಿತ್ತು. ಆದರೆ ಇದರಲ್ಲಿ ಆಗಿರೋ ವೈರಸ್ ಥರನೇ, ಆದರೆ ವೈರಸ್ ಅಲ್ಲ, ಚುಕ್ಕಿ ಬಂದಿರೋದು ಜಿಟ್ಟೆಯಿಂದ ಅಥವಾ ಇದಕ್ಕೆ. ಅದಕ್ಕೆ ಕಾರಣ ಎರಡು ಕಾರಣಗಳುಂಟು. ಕೆಳಗಡೆ ತುಂಬ ಕಳೆಗಳು ಬೆಳೆದು ಅದರಿಂದ ಚಿಟ್ಟೆಗಳು ಅಥವಾ ನೊಣಗಳು ಇತರೆ ಹುಳುಗಳಿಂದ ಆ ರೀತಿಯಾಗಿದೆ. ಮತ್ತು ಈ ಹಣ್ಣುಗಳನ್ನು ಅವರು ಅದು ಮರದಲ್ಲೇ ಬಿಟ್ಟಿರೋದ್ರಿಂದ, ಅಲ್ಲೇ ಕಿತ್ತು ಅಲ್ಲೇ ಎಸ್ದಿರೋದ್ರಿಂದ ಅದರಿಂದ ಬಂದಂಥ ನುಸಿ ನೊಣಗಳು ಚಿಟ್ಟೆಗಳಿಂದ ಕೂಡ ಕಾಯಿ ಡ್ಯಾಮೇಜ್ ಆಗಿದೆ. ಇದನ್ನು ಸರಿಪಡಿಸೋಕ್ಕಂತೂ ಆಗೋದಿಲ್ಲ. ಇನ್ನು ಈ ಕಾಯಿಗಳನ್ನು ಫ್ಯಾಕ್ಟ್ರಿಗೆ ಮಾತ್ರ ಡೆಲಿವರಿ ಕೊಡ್ಬೋದು.
ಮಾರ್ಕೆಟಿಗೆ ಹೋಗ್ಲಿಕ್ಕೆ ಇನ್ನು ಈ ಕೆಳಗಡೆ ಇರುವಂಥ ಎಲ್ಲ ಕಾಯಿಗಳನ್ನು ಕಟಾವು ಮಾಡಿದ ಮೇಲೆ ನೆಕ್ಸ್ಟ್ ಬರುವಂಥ ಕಾಯಿಗಳೇನಿದೆ ಅದನ್ನ ಮಾರ್ಕೆಟಿಗೆ ಕೊಡಲಿಕ್ಕೆ ಸೀಮಿತವಾಗಿದೆ. ಈಗ ಇದರಲ್ಲಿರುವಂಥ ಕಾಯಿಗಳೆಲ್ಲ ಕಟಾವು ಆಗಬೇಕು. ತದನಂತರ ಬರುವಂಥ ಮೇಲ್ಗಡೆ ಬರುವಂಥ ಏನು ಚಿಕ್ಕ ಚಿಕ್ಕ ಕಾಯಿಗಳೇನಿದಾವಲ್ಲ ಆ ಕಾಯಿಗಳೆಲ್ಲ ಕಾಯಿಗಳು ನೆಕ್ಸ್ಟ್ ಮಾರ್ಕೆಟಿಗೆ ಸೇಲ್ ಮಾಡಲಿಕ್ಕೆ ಉತ್ತಮವಾಗಿರುತ್ತದೆ. ಯಾರು ಈ ರೀತಿ ತಪ್ಪನ್ನು ಮಾಡಬೇಡಿ.